ಸ್ನೇಹಿತರೆ, ನಾವು ಕಾರ್ಯಾಗಾರದಲ್ಲಿ ದ್ರವ ಜೀವಾಮೃತ ಬಗ್ಗೆ ತಿಳ್ಕೊತಾ ಇದ್ವಿ. ಸೊ ಈ ದ್ರವ ಜೀವಾಮೃತ ತಯಾರಿಸೋದು ಹೇಗೆ ಅಂತ, ಇದಕ್ಕೆ ನಾವು ಅತಿ ಮುಖ್ಯ ಮಾಡೋದು 10 kg ಸಗಣಿ, 10 ಲೀಟ್ರು ಗಂಜಲ, 2 kg ಕಪ್ಪು ಬೆಲ್ಲ, 2 kg ಹಿಟ್ಟು, ಬೇಳೆಕಾಳು ಹಿಟ್ಟು, ಯಾವ ಕಡಲೆಕಾಯಿ ಬೀಜ, ಸೋಯಾಬೀನು ಆಗಲ್ಲ, ಎಣ್ಣೆ ಬರೋವಂಥ ಯಾವುದೇ ಒಂದು ಹಿಟ್ಟು ಆಗೋದಿಲ್ಲ ಎಣ್ಣೆಕಾಳುಗಳದು. ಸೊ ಈಗ ಇದನ್ನು ತಯಾರಿಸೋದು ಹೇಗೆ ಅಂದರೆ, ಮೊದಲನೇದಾಗಿ ಒಂದು ಪ್ಲಾಸ್ಟಿಕ್ ಡ್ರಮ್ ತೊಗೊತೀವಿ. ನಿಮ್ಮ ಹತ್ರ ಮಣ್ಣಿಂದಿದ್ರೂ ಆಯಿತು, ಅಥವಾ ನೀವು ನಮ್ಮ ಹತ್ರ ಅಷ್ಟೊಂದು ದುಡ್ಡಿಲ್ಲ, ನಾವು ಅದನ್ನು ಖರ್ಚು ಮಾಡೋಕ್ಕಾಗಲ್ಲ, ಒಂದು ಗುಂಡಿ ಹೊಡ್ಕೊಬೋದು. ಗುಂಡಿ ಹೊಡ್ಕೊಂಡು ಮೊದಲೆಲ್ಲ ಮಾಡ್ತಿದ್ವಿ, ಅದಕ್ಕೆ ಸಗಣಿ ಸಾರಿಸ್ಬಿಟ್ಟು ಆಮೇಲೆ ಅದರೊಳಗೆ ತಯಾರಿಸ್ತಾ ಇದ್ವಿ, ಅಂದರೆ ಝೀರೋ ಮಾಡ್ಕೊಳ್ಳೋಕ್ಕೆ. ಇವಾಗ ಏನಾಗಿದೆ ಅಂದರೆ, ಅಂತ ಆ ಬಗ್ಗೆಕ್ಕೆ ಅಂದರೆ ಈ ಡ್ರಮ್ಗಿಂತ ಹೆಚ್ಚು ದುಡ್ಡು ಕೊಡಬೇಕಾಗಿರೋದ್ರಿಂದ ಏನು ಮಾಡ್ತಾರೆ, ನಮ್ಮ ಹತ್ರ ಅಂತೂ ಶಕ್ತಿ ಇಲ್ಲ ಅದು ಬಗ್ಗೆಕ್ಕೆ, ಆ ಬಗ್ಗೆಯವ್ರಿಗೆ ಇದಕ್ಕಿಂತ ಹೆಚ್ಚು ದುಡ್ಡು ಕೊಡಬೇಕಾದ್ರಿಂದ ಏನು ಮಾಡ್ತಾರೆ, ಇದನ್ನು ಇಟ್ಕೊಬೋದು. ಮತ್ತು ಈಸಿಲಿ ಟ್ರಾನ್ಸ್ಪೋರ್ಟಬಲ್ ಇದು, ಎಲ್ಲಿಂದ ಎಲ್ಲಿಗೆ ಬೇಕಾದ್ರೆ ಎತ್ಕೊಂಡು ಹೋಗ್ಬೋದು ನಾವು. ಇವಾಗ ಒಂದು 5 ಎಕರೆ ನಮ್ಮದಿದೆ ಅಂದರೆ ನಾವು ಇದು 5 ಡ್ರಮ್ ಇಟ್ಕೊಬೇಕಾಗಿಲ್ಲ. ಈ ಎಕರೆಗೆ ಮಾಡೋದು ಇಲ್ಲಿ ಒಯ್ಯೋದು, ಇದನ್ನು ತೊಗೊಂಡೋಗಿ ಅಲ್ಲಿ ಇಟ್ಕೊಳ್ಳೋದು, ಅಲ್ಲಿ ತಯಾರು ಮಾಡೋದು, ಅಲ್ಲಿ ಒಯ್ಯೋದು, ಅಲ್ಲಿ ತೊಗೊಂಡೋಗೋದು, ಈ ರೀತಿ ಇದನ್ನು ಸುಲಭವಾಗಿ ನಾವು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ತೊಗೊಂಡೋಗಿ ಹಾಕೋದು. ಮತ್ತು ತೂಕ ಕಮ್ಮಿ ಇರೋದ್ರಿಂದ, ಮತ್ತು ಇದು ಯಾವುದೇ ಒಂದು ಗೆದ್ದಲು ತಿನ್ನೋದಾಗಲಿ, ಮತ್ತು ಈ ಗಂಜಲದಿಂದಾಗಲಿ ಬೇರೆದಿಂದಾಗಲಿ ಇದಕ್ಕೆ ತೊಂದರೆ ಆಗದ್ರಿಂದ ಇದನ್ನು ನಾವು ಪ್ಲಾಸ್ಟಿಕ್ದು ಇರ್ಬೋದು, ಪ್ಲಾಸ್ಟಿಕ್ ಉಪಯೋಗಿಸ್ಬಾರ್ದು ಅಂತ ಕೆಲವು ಸಲ ಏನಾಗ್ತವೆ, ಅನಿವಾರ್ಯ ಕಾರಣದಿಂದ ನಾವು ಉಪಯೋಗಿಸ್ಲೇಬೇಕಾಗುತ್ತೆ. ಸೊ ಹಾಗಾಗಿ ಈ ಡ್ರಮ್ನ ತೊಗೊತೀವಿ. ಈ ಡ್ರಮ್ನ ತೊಗೊಂಡು ಇದಕ್ಕೆ 10 kg ಸಗಣಿನ ಮೊದಲಾಕ್ತೀವಿ. ಆದರೆ ಈ ಸಗಣಿ ಹಾಕುವಾಗ ಏನಾಗುತ್ತೆ ಅಂದರೆ, ಈ ಸಗಣಿನ ನಾವು ನೇರವಾಗಿ ಇದಕ್ಕೆ ಹಾಕ್ಬಿಟ್ರೆ, ಸಗಣಿನ ನಾವು ನೇರವಾಗಿ ಏನಾಗುತ್ತೆ ಅಂದರೆ, ಸಗಣಿ ಒಳಗೆ ಗರಣೆ ಇರ್ತವೆ, ದಪ್ಪ ದಪ್ಪ ಇದಿರ್ತವೆ. ನೀವು ಇದನ್ನು ನೇರವಾಗಿ ಹಾಕಿ ನೀರು ಹಾಕಿದ್ವಿ ಅಂದರೆ ಅವೆಲ್ಲ ತೇಲಕ್ಕೆ ಶುರು ಆಗ್ಬಿಡ್ತದೆ. ಮತ್ತು ಅದನ್ನು ನಾವು ಸುತ್ತ ಹೋಗೋದನ್ನು ಒಡೆಯೋದು ಕಷ್ಟ ಆಗುತ್ತೆ. ಹಾಗಾಗಿ ಏನು ಮಾಡ್ತೀವಿ ಅಂದರೆ, ಈ ಸಗಣಿನ ತೊಗೊಂಡು ಮೊದಲು ನೀರೊಳಗೆ 10 kg ಸಗಣಿ ತೊಗೊಳ್ಳಿ. ಈ ಥರ ಕದ್ರಬಿಟ್ಟು ನೀವು ಒಯ್ದುಬಿಟ್ರೆ ಏನಾಗುತ್ತೆ, ಅದು ಮೇಲೆ ತೇಲಲ್ಲ. ಅರ್ಥ ಆಯ್ತಾ? ಜೀವನ ಇನ್ನೊಂದು ಸ್ವಲ್ಪ ನೀರು ತೊಗೊಳಪ್ಪ. ಕಡಲೆ
ಇಲ್ಲ ಇಲ್ಲ ಇಲ್ಲ, ಅಲ್ಲಿಡಿ ಸರ್.
ಏಯ್ ಸ್ವಲ್ಪನೇ, ಒಂದೇ, ಏಯ್ 1 kg ಎಷ್ಟು, ಸ್ವಲ್ಪ ಬಿಟ್ರಲ್ಲಪ್ಪ ಸಾಕು.
ಮಿಷಿನ್ ಸ್ಟಾರ್ಟ್ ಮಾಡು, ಸ್ಟಾರ್ಟ್ ಮಾಡಮ್ಮ.
ಗಂಜಲದ್ದು
ಗಂಜಲ
ಗಂಜಲದ್ದು ಕೊಡಮ್ಮ ಅಲ್ಲಿ, ಅಲ್ಲೇ ಇದೆಯಲ್ಲ ಬಿನ್ನಿ.
ಬಿಂದಿಗೆ ಐತಿ ನೋಡ್ಕೊತಾರೆ ಅಷ್ಟೇ.
ಹಾಂ, ನಿಲ್ಸಕಂಡು ನಿಲ್ಸಕಂಡು.
ಹಾಂ ಸಾಕು.
ಇದಾದ ನಂತರ ನಿಮಗೆ 5 ಲೀಟ್ರಿಂದ 10 ಲೀಟ್ರ್ ಗಂಜಲ. ಮೊದಲನೇ ಸಲ ಮಾಡುವಾಗ 10 ಲೀಟ್ರ್ ಹಾಕೊಳ್ಳಿ.
ಇದು 10 ಲೀಟ್ರು ಬಿಂದಿಗೆ. ಇದು ಹೇಳದ್ನಲ್ಲ, ಯಾರು ಮಾತಾಡಬೇಡಿ ಹಿಂದೆ. 5ರಿಂದ 10 ಲೀಟ್ರು ಗಂಜಲ ಹಾಕಂತೀರ ನೀವು. ಹೇಳ್ದಂಗೆ ಒಂದು ಸ್ವಲ್ಪ ಆ ಕಡೆ ಈ ಕಡೆ ತುಂಬ ಅಳತೆ ಮಾಡ್ತಾ ಕೂತ್ಕೊಂಬೇಡಿ. ಇದನ್ನು ಹಾಕ್ತೀರ. ಇವಾಗ ಬೇಳೆಕಾಳು ಹಿಟ್ಟು ಅಷ್ಟೇ, ನೀವು ಈ 2 kg ಬೇಳೆಕಾಳು ಹಿಟ್ಟನ್ನ ಹಾಕೋಬೇಕಾದ್ರೆ ಏನಾಗುತ್ತೆ ಅಂದರೆ ಇವು ಗೆರಣೆ ಆಗ್ತವೆ, ತಿರುಗಿಸುವಾಗ ಮೇಲೆ ತೇಲ್ತಾ ಇರ್ತವೆ. ಅಂಥ ಸಮಯಕ್ಕೆ ಅದಕ್ಕೂ ನೀರು ಹಾಕೊಳ್ಳೋದು. ಇವರು ಒಂದು ಚೂರು ಇದ್ರ ಬಗ್ಗೆ ಬೇಜಾರು ಮಾಡ್ಕೊಂಡೇ ಕೆಲಸ ಮಾಡ್ತಾರೆ, ಇವ್ರುಗಳು ತೊಂದರೆ ಇರಲ್ಲ. ಹೋಗಿ ಸರ್ ಅದು ಗರಣೆ ಹಾಕ್ತಾರೆ, ಯಾರು ಹೊಡಿತಾರೆ, ಯಾವ ಉಸಾಬರಿನೇ ಬೇಡ ಅಂತ ಬಿಟ್ಬಿಡ್ತಾರೆ. ಸಣ್ಣ ಸಣ್ಣದಕ್ಕೆ ಬಿಟ್ಬಿಡ್ತಾರೆ ಕೃಷಿಯಲ್ಲಿ ಮಾಡೋದನ್ನು. ಅದಕ್ಕೆ ಇದಕ್ಕೆಲ್ಲ ಯಾವ ರೀತಿ ಪರ್ಯಾಯ ಅಂತ ಅಂದ್ಬಿಟ್ಟು ನಾವು ನೋಡ್ಕೊಂಡು ಮಾಡ್ಕೊಬೇಕಾಗ್ತದೆ. ಈ ರೀತಿ ಎಲ್ಲ ಕದ್ರಬಿಡಿ. ಕಪ್ಪು ಬೆಲ್ಲ ಅಥವಾ ನೀವು ಹೇಳ್ದಂಗೆ ನೀವು ಯಾವ್ದಾನ ಹಣ್ಣು, ಒಂದು ಪರಂಗಿ ಗಿಡ ಹಾಕೊಂಬಿಟ್ರಿ 30 ಎಕರೆ ನೀವು ನೋಡ್ಕೊಬೋದು, ಒಂದು ಚೂರು ಆಚೆಯಿಂದ ತರಿಸಲ್ಲ. ಆಮೇಲೆ ನೀವು ಶುರು ಮಾಡಿದ ತಕ್ಷಣ ಬದಿನಲ್ಲಿ 1-2 ಕಣ್ಣು ಕಬ್ಬು ಹಾಕೊಂಬಿಡಿ. 25, 30 ಇದು ಹೊಡಿತಾ ಇರುತ್ತೆ, ತಕ್ಲು ಹೊಡಿತಾ ಇರುತ್ತೆ. ಅದನ್ನು ಸಣ್ಣದಾಗೆ ಒಂದೊಂದೇ ಇದು ಏನದು ಜಲ್ಲೆ, ಅದನ್ನು ಸಣ್ಣದಾಗಿ ಕತ್ತರಿಸಿ ಕೂಡ ಇದಕ್ಕೆ ಹಾಕೊಂಬೋದು ನೀವು. ಸೊ ಇದನ್ನು ಬೆಲ್ಲನ್ನು ಉಪಯೋಗಿಸ್ತಾರೆ ಇವುಗಳು. ಹಾಗಾಗಿ ಪುಡಿ ಮಾಡಿರೋಂಥ ಕಪ್ಪು ಬೆಲ್ಲ ಇದು ಮಂಡ್ಯ ಆ ಕಡೆನೇ ಸಿಗೋದು. ಇದು ಹೇಳಿದ್ರೆ ಅವ್ರು ಕಳಿಸ್ತಾರೆ ಅಲ್ಲಿಂದ. ಆದರೆ ನಿಮ್ಮ ಮಾಮೂಲಿ ಬೆಲ್ಲಕ್ಕಿಂತ ಇದು ದುಡ್ಡು ಜಾಸ್ತಿ ತೊಗೊಂತಾರೆ. ಇದೇ ಕೆಲಸ ಕಮ್ಮಿ, ಆದರೆ ದುಡ್ಡು ಜಾಸ್ತಿ ತೊಗೊಂತಾರೆ.
ಸುಣ್ಣ ಹಾಕಲ್ಲ ಅದಕ್ಕೆ ಅಷ್ಟೇ, ಆ ಕಲರ್ ಬರೋಕ್ಕೆ ಸುಣ್ಣ ಹಾಕ್ತಾರೆ.
ಇದಕ್ಕೆ ಸುಣ್ಣ ಇಲ್ಲ.
ಇದಕ್ಕೆ ಏನು ಮಾಡ್ತಾರೆ, ಬೆಂಡೆಕಾಯಿ ಎಕ್ಸ್ಟ್ರಾ ಹಾಕ್ತಾರೆ.
ಸೊ ಇಲ್ಲಿ ಇದಿಷ್ಟು ಹಾಕಿದ್ವಿ. ಬದು ಮಣ್ಣು, ಮಣ್ಣೆಲ್ಲಪ್ಪ
ಇಲ್ಲ ಇದೆ ನೋಡಿ.
ಹಾಂ ಇಲ್ಲೇ ಇದೆ ನಮ್ಮ ಬದು ಮಣ್ಣು. ಅಥವಾ ನಾನು ನಿಮ್ಗೆ ಹೇಳ್ದಂಗೆ ನಿಮ್ಮ ಪಕ್ಕದಲ್ಲಿ ಕಾಡಿದರೆ ಕಾಡಿನ ತೊಗೊಂಬನ್ನಿ, ನೀವು ಪೂರ್ತಿ ರಾಸಾಯನಿಕ ಉಪಯೋಗಿಸಿದ್ರೆ. ಅಥವಾ ಯಾವುದೋ ಒಂದು ದೊಡ್ಡ ಮರ ಇರುತ್ತೆ, ಹಳ್ಳಿ ಮರ ಅದಿರುತ್ತೆ, ಅಲ್ಲಿ ಯಾರು ಏನೂ ಮಾಡೋದಿಲ್ಲ. ಅದರಿಂದ ಹಿಡಿದು ಒಂದೇ ಹಿಡಿ ಮಣ್ಣು ಅಷ್ಟೇ. ಯಾಕೆ ಹೇಳಿದೆ, ಇದು ನಮ್ಮ ಅನಾದಿ ಕಾಲದಿಂದ ಇರೋವಂಥ ಅಲ್ಲಿ ಜೀವಿಗಳು, ಅವಕ್ಕೆ ಪೂರ್ಣವಾಗಿ ಆ ಇದರೊಳಗೆ ಗೊತ್ತಿರುತ್ತೆ. ನೀರು ಬಿಟ್ಬಿಡಪ್ಪ, ಆನ್
ಆನ್ ಮಾಡಮ್ಮ.
ಬಿಡು, ಹಂಗೆ ಬಿಡು, ಜೈ. ಏಯ್ ಈ ಜೀವಾಮೃತ ನಂಗೆ ತಾಯಿ. ಹಾಂ ಬಿಡು. ಗಮ್ಮಂತ ಇದೆಯಲ್ಲ, ಇದು ಕೆಟ್ಟ ವಾಸನೆ ಅಲ್ಲಮ್ಮ, ಇದು ಸುವಾಸನೆ ಇದು. ಸಿ ನಿಮ್ಗೆ ಒಂದು ಗೊತ್ತಿಲ್ಲ, ಇದರೊಳಗೆ ಪಂಚಗವ್ಯ ಅಂತಲೂ ತಯಾರಿಸ್ತೀವಿ. ಅಂದರೆ 5 ಹಸುವಿನ ಇದು ಸಗಣಿ, ಗಂಜು, ಹಾಲು, ತುಪ್ಪ ಇವನ್ನೆಲ್ಲ ಉಪಯೋಗಿಸಿ 5 ಥರನೂ ಹಾಕಿ ಮಾಡ್ತೀವಿ. ಕ್ಯಾನ್ಸರ್ ಅದೊಂದೇ ಟ್ರೀಟ್ ಮಾಡೋಕ್ಕಾಗ್ತಾರೆ.
ಇದು ಆಮೇಲೆ ಈ ಜೀವಾಮೃತ ಏನಿದೆಯಲ್ಲ, ನಾಯಿಗಳು ಅಥವಾ ನಿಮಗೆ ಕಜ್ಜಿ ಗಿಜ್ಜಿ ಆಗಿರ್ತಲ್ಲ, ಕೆಲವ್ರಿಗೆ ಆಗುತ್ತಲ್ಲ, ಸುಮ್ಮನೆ ಇದನ್ನು ತೊಗೊಂಡು ಉಯ್ಯಿರಿ, 2 ದಿವಸ ಕ್ಲಿಯರ್. ನಾಯಿ ಕಜ್ಜಿ ಆಗೈತೆ ಎತ್ತಿದ್ರೊಳಗೆ ಹಾಕ್ಬಿಟ್ರಿ ಡ್ರಮ್ ಒಳಗೆ. ಆನೆಸ್ಟ್ಲಿ ನಾವು ಹಾಕ್ಸಿದ್ದೀವಿ, ನಾವು ನಿಮ್ಗೆ ಯಾವುದನ್ನು ಇಲ್ಲಿ ನಾವು ಪ್ರಯೋಗ ಮಾಡ್ದಾನೆ ಹೇಳ್ತಾನೆ ಇಲ್ಲ. ಇದು ಕುಡೀರಿ ದಿನ ಒಂದಿಷ್ಟಿಷ್ಟು, ಆರೋಗ್ಯ ಅಂದರೆ ಆರೋಗ್ಯ. ಏನು ನಾವು ಕುಡಿತೀವಿ, ಎಲ್ಲರೂ ಕುಡಿಬೇಕು. ನಾನು ಅವಲೇ ಹೇಳಿದ್ದೀನಿ, ಎದ್ರಕಂತೀರಲ್ದ. ಕೊಡಪ್ಪ ವೀರಬಾಹು, ನಿಲ್ಸಕ್ಕೆ ಹೇಳು ಸಾಕು, ಆಮೇಲೆ ಇದು ಮಾಡ್ಕೊಂಡು. ಓಕೆ, ಇದ್ರದ್ದು ಪೂರ್ತಿ ತುಂಬ್ಕೊಳ್ಳೋದು ಅಂದರೆ 200 ಲೀಟ್ರ್ ತುಂಬಿರ್ತೀವಿ. ಇದನ್ನು ಈಗ ಮುಖ್ಯ ನೋಡಿ, ಇದು ಕ್ಲಾಕ್ ವೈಸ್ ಗಡಿಯಾರ ಹೇಗೆ ತಿರುಗುತ್ತೋ ಹಾಗೆ, ನೀವು ಪ್ರದಕ್ಷಿಣೆ ಹೇಗೆ ಹಾಕ್ತೀರೋ ಹಾಗೆ. ಇದನ್ನು ನೀವು ಕಲರ್ ಇದರೊಳಗೆ ನೀವು ನೋಡಿದಾಗ ಗೊತ್ತಾಗುತ್ತೆ. ವಿಬ್ಗಾರ್ ಇದೆಯಲ್ಲ ರೈನ್ಬೋ ಕಲರ್ಸು, ಅದನ್ನು ಒಂದೊಂದು ತೊಟ್ಟಾಕ್ಬಿಡಿ, ಒಂದಿದ್ರ ಮೇಲೆ ತೊಟ್ಟಾಕ್ಬಿಟ್ಟು ಅದನ್ನು ರೊಟೇಟ್ ಮಾಡೋಕ್ಬಿಡಿ. ಅವಾಗೇನಾಗುತ್ತೆ, ಇದು ಹಾಕೊಂಬರುತ್ತೆ. ರಿವರ್ಸ್ ಮಾಡ್ಕೊಂಬನ್ನಿ, ವಾಪಸ್ ಅದೇ ಕಲರ್ಸ್ ಬರುತ್ತೆ. ಸೊ ರಿವರ್ಸ್ ಮಾಡಿದಾಗ ಆಗೋಂಥ ಕ್ರಿಯೆ ಬೇರೆ. ಸೊ ಹಾಗಾಗಿ ಇದು ನಾವು ಯಾವ ರೀತಿ ಸುತ್ತುತ್ತೀವೋ ಅದಕ್ಕೇ ಆ್ಯಂಟಿ ಕ್ಲಾಕ್ ವೈಸಲ್ಲಿ, ಅಯ್ಯೋ ಸಾರಿ ಕ್ಲಾಕ್ ವೈಸಲ್ಲೇ ಗಡಿಯಾರ ಸುತ್ತೋ ಆಕಾರದಲ್ಲೇ ಇದು ಸುತ್ತಿರ, ಇದು ಚೆನ್ನಾಗಿ ಬೆರೆಯೋ ಥರ ಸುತ್ತಿ ಕೆಳಗಡೆ ಹಾಕಿ ಗೋರ್ರಿ ಮಾಡಿಬಿಟ್ಟು ಇದನ್ನು 3 ದಿವಸ ಪ್ರತಿದಿನ ಬೆಳಗ್ಗೆ ಮಧ್ಯಾಹ್ನ ಸಾಯಂಕಾಲ. ನೀವೇನಾರು ಕೆಲ್ಸಕ್ಕೆ ಹೋಗ್ತಾಯಿದ್ದೀವಿ, ನಾವು ಮಧ್ಯಾಹ್ನ ಬರೋಕ್ಕಾಗ್ತಿಲ್ಲ ಅಥವಾ ಸಾಯಂಕಾಲ ಬರೋಕ್ಕಾಗ್ತಿಲ್ಲ, ತಲೆ ಕೆಡ್ಸ್ಕೊಂಬೇಡ್ರಿ. ಬೆಳಗ್ಗೆ ಬಂದು ಮಾಡಿರಿ, ಹೋಗ್ತಿರ್ರಿ. 2 ದಿವ್ಸಕ್ಕೆ ಬಿಡ್ತೀವಿ, 4 ದಿವ್ಸಕ್ಕೆ ಬಿಡ್ತೀವಿ ಅನ್ನೋದನ್ನು ಇನ್ನೊಂದು 4 ದಿವಸ ಮುಂದೆ ಹಾಕೊಂಡು ಬಿಡಿ. ಯಾಕಂದ್ರೆ ನಾವು ಜೀವಾಣುಗಳು ಹೆಚ್ಚು ಮಾಡಬೇಕು. ಇದನ್ನು ನೀವು ಮಾಡಿದಾಗ ಏನಾಗುತ್ತೆ ಅಂದರೆ, ನಿಮಗೆ ಮೊದಲಾಗಿ ಯಾವ ಬಣ್ಣದ್ದು ನಾವು ಬೀಜಾಮೃತ ಮಾಡೋದು ತೋರಿಸ್ನ ಆ ಬಣ್ಣ ಇದಿರುತ್ತೆ. ಇದಾದ ನಂತರ ಏನಾಗುತ್ತೆ, ಈ ಥರ ಇರುತ್ತೆ ಮೇಲೆ ನೋಡೋದಕ್ಕೆ ನಮಗೆ. 2ನೇ ದಿವ್ಸಕ್ಕೆ ನೊರೆ ಶುರುವಾಗುತ್ತೆ, ನೀವು ತಿರುಗಿಸ್ತಾ ಇರಿ. 3ನೇ ದಿವ್ಸಕ್ಕೆ ಅತ್ಯಂತ ಹೆಚ್ಚು ನೊರೆ ಆಗುತ್ತೆ, ಫರ್ಮೆಂಟೇಷನ್ ಆಗ್ತಾ ಇರುತ್ತೆ, ಹೆಚ್ಚು ಗ್ಯಾಸಸ್ ರಿಲೀಸ್ ಆಗ್ತಾ ಇರುತ್ತೆ. ನಿಮ್ಮ ಮೀತೆ ನೀವೆಲ್ಲ ಏನಿದಾವೆ ಅದು ಆಚೆ ಹೋಗಲೇಬೇಕು. ಅಂಥ ಸಮಯದಲ್ಲಿ it shows high antibacterial activities, ಟಕ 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 ಅಂತ ಹೊಡಿತಾ ಇರ್ತವೆ. 7 ದಿವಸದ ನಂತರ ನೀವು ನೋಡಿದ್ರೆ ಈ ಅಟ್ಮಾಸ್ಫಿಯರಲ್ಲಿ ತಿಳಿ ಆಗೋಕ್ಕೆ ಶುರುವಾಗುತ್ತೆ. When the microbial count exceeds the capacity of this drum, of this container, then the devouring bacterias will come into act. ಮೇಷ್ಟ್ರೆ, ಇದು ಯಾವಾಗ ನೀವು ಮಾಡ್ತಾ ಇರ್ತೀರಾ, ಯಾವಾಗ ಈ ಡ್ರಮ್ ಅಥವಾ ಈ ಕಂಟೈನರ್ಗೆ ಹೆಚ್ಚಾಗುತ್ತೆ, ವಿಘಟನೆ ಆಗ್ತಾ ಇರೋದು, ಅಂದರೆ ವಿಭಜನೆ ಆಗ್ತಾ ಇರೋದು, ಕಣ ವಿಭಜನೆ ಹಾಕ್ಕೊಂಡು ಹೆಚ್ಚಾಗ್ತಾ ಇರುತ್ತೆ. ಇದು ಯಾವಾಗ ಹೆಚ್ಚಾಕೊಂಡು ಹೋಗುತ್ತೆ, ಅದು ತಡೆಯೋಕ್ಕಾಗಲ್ಲ, ಅದಕ್ಕಿಂತ ಹೆಚ್ಚಾಗ್ತಿದೆ ಅನ್ನೋಕೆ ಏನಾಗುತ್ತೆ, ಆವಾಗ ಡಿವೋರಿಂಗ್ ಬ್ಯಾಕ್ಟೀರಿಯಾಸ್, ಭಕ್ಷಕ ಜೀವಾಣುಗಳು ಹೆಚ್ಚಾಗ್ತವೆ. ಅವಾಗೇನಾಗುತ್ತೆ, ಇದು ಏನಿದಿರುತ್ತೆ ತಿಳಿ ಹಾಕೊಂಡು ಹೋಗುತ್ತೆ ನೀರು.
ನೀವು ಮಜ್ಜಿಗೆ ತುಂಬ ದಿವಸ ಇಟ್ಟಾಗ ಏನಾಗ್ತೇಳಿ ತಿಳಿ ಆಗ್ಬಿಡುತ್ತೆ, ಕೆಳಗಡೆ ಹೋಗೆಲ್ಲ ಫಾರ್ಮೇಷನ್ ಆಗ್ಬಿಡುತ್ತೆ. ಸೊ ಆ ರೀತಿ ಏನಾಗುತ್ತೆ, devouring bacterias will take over, ಭಕ್ಷಕ ಜೀವಿಗಳು ತೊಗೊಂಡ್ಬಿಡ್ತವೆ. ಸೊ ಹಾಗಾಗಿ ನಾವು ಇದನ್ನು 7 ದಿವಸದಲ್ಲಿ, ಇನ್ನೊಂದು ದಿವಸ 2 ದಿವಸ, ನೀವು ಹೇಳ್ದಂಗೆ ಒಂದು ದಿವಸ ಒಂದೇ ಸಲ ತಿರುಗ್ತಾ ಇದ್ದೀರಾ, ಎರಡೇ ಸಲ ತಿರುಗೋಕ್ಕಾಗ್ತಿದ್ದೀರಾ, ಒಂದು ಸ್ವಲ್ಪ ಹೆಚ್ಚು ಮಾಡ್ಕೊಳ್ಳಿ. ಚಳಿಗಾಲದಲ್ಲಿ you can go up to 10 days, but ಬೇಸಿಗೆಗಾಲದಲ್ಲಿ ಅತಿ ಹೆಚ್ಚು ಜಲ್ದಿ ವಿಭಜನೆ ಆಗ್ತಾ ಇರುತ್ತೆ because of the heat. So ಅಂಥ ಸಮಯದಲ್ಲಿ 2 ದಿವಸದಿಂದ 7 ದಿವಸದೊಳಗೆ, ಅಂದರೆ ನಾವು ಇವತ್ತು ಹಾಕ್ತಿದ್ದೀವಿ, ಆಗಲಿಲ್ಲ ನಾಳೆ ನಾಡಿದ್ದು ಹಾಕ್ತೀವಿ, ಆದರೆ ನೀವು ಹಾಕೋ ತನಕ ಇದನ್ನು ದಿನಕ್ಕೆ 3 ಸಲ ತಿರುಗಿಸ್ಬೇಕು. ಯಾಕೆಂದರೆ ಕಣ ವಿಭಜನೆ ಆಗ್ತಾನೇ ಇರಬೇಕು, ಅವನ್ನು ನಿದ್ದೆ ಮಾಡೋಕ್ಕೆ ಬಿಡಬಾರ್ದು. ಇದನ್ನು ಟ್ರಿಲಿಯನ್ ಟ್ರಿಲಿಯನ್ ಮಾಡಿ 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 ಏನು ಮಾಡ್ತೀವಿ, trillion to power of trillion ಅಷ್ಟಕ್ಕೆ ಮಾಡ್ಬಿಟ್ಟು ಇದನ್ನು ಭೂಮಿ ಕೊಡೋ ಕೆಲಸ ನಮ್ಮದಾಗುತ್ತೆ. ಸೊ ಈ ರೀತಿ ಜೀವಾಮೃತ ಮಾಡೋ, ಇದನ್ನು ನೆರಳಲ್ಲಿಡಬೇಕು, ಬಿಸಿಲು ನೇರವಾಗಿ ಬೀಳಬಾರ್ದು. ಇದು ನೆರಳಲ್ಲಿ ಅಂದರೆ ಮರದ ಕೆಳಗಡೆ ಇಡಿ, ನಿಮ್ಮ ತೋಟದಲ್ಲಿ ಮರ ಇರುತ್ತೆ, ಹಂಗಂತ ಒಂದೊಂದು ಎಕರೆಯಲ್ಲಿ ಒಂದೊಂದು ಶೆಡ್ ಏನು ಕಟ್ಟೋಷ್ಟಿಲ್ಲ, ಒಂದು ಏನು ಮರ ಎಲ್ಲ ಇರುತ್ತೆ, ಆ ನೆರಳಲ್ಲಿ ಇಡಿ. ಆಮೇಲೆ ಇದಕ್ಕೆ ಸೊಳ್ಳೆ ಪರ್ದನೋ ಚಾಪೆನೋ ಅಥವಾ ಈ ತೆಂಗಿನ ಗರಿ ಈ ಥರ ಮುಚ್ಚಿ, ಸೊಳ್ಳೆಗಳು ಅದು ಇದು ಇದ್ರ ಮೇಲೆ ಕೂತ್ಕೊಬಾರ್ದು. ಆ ರೀತಿ ಮಾಡಿಬಿಟ್ಟು ನೀವು ಇದನ್ನು 1 ಎಕರೆ ಭೂಮಿ ಕೊಡೋದು, ನೀರಲ್ಲಿ ಕೊಡೋದು, ಡ್ರಿಪ್ಪಲ್ಲಿ ಕೊಡೋದು, ಸ್ಪ್ರಿಂಕ್ಲರ್ ಕೊಡೋದು, ನೀವು ನಿಮ್ಗೆ ಯಾವ ಥರ ಅನುಕೂಲ ಇರುತ್ತೆ ಮಾಡಿ. ಮೊದಲು ಶುರು ಮಾಡಿದಾಗ ರಾಸಾಯನಿಕ ಕೃಷಿ ಅದು ಮಾಡ್ತಾಯಿದ್ರೆ ಅಥವಾ ಬೇರೆ ಕೃಷಿ ಮಾಡ್ತಾಯಿದ್ರೆ, ಸಾಂಪ್ರದಾಯಿಕ ಬಿಟ್ಟು, ಅಂದರೆ ಬರೀ ಕೊಟ್ಟಿಗೆ ಗೊಬ್ಬರ ಅದನ್ನು ಹಾಕಿ ಮಾಡ್ತಾಯಿದ್ರಿ ಕೃಷಿ ಅಂದರೆ ತಿಂಗಳು ಒಂದೇ ಸಲ ಸಾಕು ತೋಟಕ್ಕೆಲ್ಲ. ಅಥವಾ ನಾವು ರಾಸಾಯನಿಕ ಹೆಚ್ಚು ಉಪಯೋಗಿಸ್ತಾ ಇದೀವಿ ಮಾಡ್ತಾಯಿದ್ದೀವಿ ಅಂತ ಸಮಯದಲ್ಲಿ ಏನಾಗುತ್ತೆ ಅಂದರೆ, ನೀವು ಅದಕ್ಕೆ ತಿಂಗಳಿಗೆ 2 ಸಲ ಒಂದು 3-4 ತಿಂಗಳು ಕೊಡಿ, ಅದಾದ ನಂತರ ತಿಂಗಳು ಒಂದೇ ಸರಿ ಸಾಕು, ಮಾಡ್ಕೊಂಡು ಹೋಗ್ತಾ ಇರ್ತೀರ.